ಅವತ್ತು ಭರತ ಹುಣ್ಣಿಮೆ ದಿವಸ ಯಾವಾಗ 10 ಲಕ್ಷ ಜನ ಸೇರ್ತಾರೆ, ಅಂಥ ಸಂದರ್ಭದಲ್ಲಿ ಫ್ಲೋ ಆಫ್ ಪೀಪಲ್ ಹೆಂಗಿರಬೇಕು, ಟ್ರಾಫಿಕ್ ಹೇಗಿರಬೇಕು, ಅಲ್ಲಿ ನಿಲ್ಲುವವ್ರಿಗೆ ಏನು ಮಾಡಬೇಕು, ಬರೋರ್ಗೆ ಏನು ಮಾಡಬೇಕು, ಅಂಥ ದೊಡ್ಡ ಸಂದಣಿ ಇದ್ದಾಗ ಅವರಿಗಾಗಿ ಈ ಟಾಯ್ಲೆಟ್ ವ್ಯವಸ್ಥೆಗಳನ್ನು ಎಂಥದ್ದು ಮಾಡೋದಕ್ಕೆ ಸಾಧ್ಯ ಎಲ್ಲವನ್ನೂ ಆಲೋಚನೆ ಮಾಡಿ, ದೇವಿ ದರ್ಶನದ ಸಲುವಾಗಿ LED ಸ್ಕ್ರೀನ್ಗಳನ್ನು ಎಷ್ಟು ಹಾಕಬೇಕು, ಏನು ಹಾಕಬೇಕು ಅಂತೇಳಿ ಅವುಗಳನ್ನು ಸಹಿತ ಈಗಾಗಲೇ ಲೆಕ್ಕಾಚಾರ ಮಾಡಿ ಅದಕ್ಕೆ ಯೋಜನೆಯನ್ನು ಸಿದ್ಧ ಮಾಡಿ ಆ ಕೆಲಸವನ್ನು ಪ್ರಾರಂಭಗೊಳಿಸಿದ್ದಾರೆ. 12ನೇ ತಾರೀಕಿಗೆ ನಡೀತಕ್ಕಂಥ ಭರತ್ ಹುಣ್ಣಿಮೆಗೆ ಜಿಲ್ಲಾಡಳಿತ ಬಹಳಷ್ಟು ಸಜ್ಜಾಗಿದೆ. ನಮ್ಮ ಮಂಡಳಿ ಆಗಲಿ, ಆ ಟೆಂಪಲ್ನ ಪ್ರಾಧಿಕಾರ ಆಗಲಿ, ಅವು ಸಹಿತ ಭಾಳಷ್ಟು ಕ್ರಿಯಾಶೀಲ ಆಗಿವೆ. ಇದು ಒಂದು. ಎರಡನೇದು, ನಾನು ಈ ಸಂದರ್ಭದೊಳಗೆ ಹೇಳೋದಕ್ಕೆ ಬಯಸ್ತೇನೆ, ನಮ್ಮ ಮುಖ್ಯಮಂತ್ರಿಗಳು ಬಂದಾಗ ದಾಸೋಹದ ಬಗ್ಗೆ ನಾವು ಮಾತನ್ನು ಪ್ರಸ್ತಾಪ ಮಾಡಿದ್ವಿ, ಮೇವು ದಾಸೋಹದ ಬಗ್ಗೆ ಪ್ರಸ್ತಾಪ ಮಾಡಿದ್ವಿ. ಆ ದಾಸೋಹ ಕಟ್ಟಡ ಹಾಗೂ ಮೇವು ದಾಸೋಹದ ಏನು ಇನ್ಫ್ರಾಸ್ಟ್ರಕ್ಚರ್ ಬೇಕು ಅವುಗಳನ್ನು ಮಾಡೋದಕ್ಕೆ ಈಗಾಗಲೇ DPR ಸಿದ್ಧತೆ ನಡೆದಿದೆ. ಬಹುಶಃ ಒಂದು ತಿಂಗಳು ಒಪ್ಪತ್ತಿನೊಳಗೆ ಆ ಕಟ್ಟಡದ ಶಂಕುಸ್ಥಾಪನೆ ಮಾಡ್ತಕ್ಕಂಥದ್ದು ಅಥವಾ ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ಆಲೋಚನೆ ಮಾಡ್ತಾ ಇದ್ದೀವಿ. ಬಹುಶಃ ನಮ್ಮ ಹೊಸ ಆರ್ಥಿಕ ವರ್ಷದ ಪ್ರಾರಂಭದಲ್ಲಿ ನಾವು ಶಂಕುಸ್ಥಾಪನೆಯನ್ನು ಮಾಡುವಂಥ ಕೆಲಸ ಮಾಡ್ತೀವಿ ಅನ್ನೋದನ್ನು ಈ ಸಂದರ್ಭದೊಳಗೆ ಹೇಳೋದಕ್ಕೆ ಬಯಸ್ತೇನೆ. ಒಟ್ಟಾರೆ ಈ ಯಲ್ಲಮ್ಮನಗುಡ್ಡ ಕ್ಷೇತ್ರವನ್ನು, ರೇಣುಕಾ ಯಲ್ಲಮ್ಮನಗುಡ್ಡ ಕ್ಷೇತ್ರವನ್ನು, ಈ ಪವಿತ್ರ ಸ್ಥಳವನ್ನು ಅತ್ಯಂತ ಶ್ರೇಷ್ಠ ರೀತಿಯಿಂದ ಅದನ್ನು ಅಭಿವೃದ್ಧಿಪಡಿಸಬೇಕು. ಏನು ಇವತ್ತು TTD Tirupati Tirumala Tirupati Tirumala ದೇವಸ್ಥಾನ ಏನಿದೆ ಆ ಪ್ರದೇಶದಲ್ಲಿ ಹಾಗೆ ಅಭಿವೃದ್ಧಿ ಆಗಿದೆ. ಅದು ಒಂದು ನಮ್ಮ ದೃಷ್ಟಿಯೊಳಗೆ ಇಟ್ಕೊಂಡು ಆ ಕ್ಷೇತ್ರವನ್ನು ಭಾಳಷ್ಟು ಸುಂದರವಾಗಿ ಶಿಸ್ತಿನಿಂದ ಅಭಿವೃದ್ಧಿಪಡಿಸಬೇಕನ್ನುವಂಥ ಪ್ರಯತ್ನ ನಡೆದಿದೆ. ಇವತ್ತು ನಡೆದ ಸಭೆಯೊಳಗೆ ನನಗೆ ಬಂದಿರತಕ್ಕಂಥ ದೊರೆತಿರ್ತಕ್ಕಂಥ ಎಲ್ಲ ವಿವರ ಜೊತೆಗೆ ನಾವೇನು 100 ದಿವಸಗಳಲ್ಲಿ ಕಾರ್ಯಕ್ರಮ ಏನೇನು ಮಾಡಬೇಕು ಅಂತೇಳಿ ಆಲೋಚನೆ ಮಾಡಿದ್ವಿ. ಆ ಆಲೋಚನಾ ಪ್ರಕ್ರಿಯೆಯಂತೆ ಕೆಲಸಗಳು ನಡೆದಿವೆ.